ಇದೇ ತಿಂಗಳು ಇಪ್ಪತ್ತಾರು ಹಾಗೂ ಇಪ್ಪತ್ತೇಳರಂದು ಗಾಂಧಿ ಭಾರತ ಕಾರ್ಯಕ್ರಮ ಅಂಗವಾಗಿ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ಹಾಗೂ ಬೃಹತ್ ಸಾರ್ವಜನಿಕ ಸಭೆ ಮಾಡಲಾಗುವುದು. ಇಡೀ ಜಿಲ್ಲೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಲಿದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದರು. ಇಲ್ಲಿನ ಬೆಳಕವಾಡಿಯ ವೀರಸೌಧದ ಬಳಿ ಮಾಧ್ಯಮಗಳಿಗೆ ಶಿವಕುಮಾರ್ ಅವರು ಸೋಮವಾರ ಪ್ರತಿಕ್ರಿಯಿಸಿ ಗಾಂಧಿ ಭಾರತ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ಮಹಾತ್ಮ ಗಾಂಧೀಜಿಯವರು ದೇಶದ ಸ್ವಾತಂತ್ರ್ಯ ಹೋರಾಟದ ನಾಯಕತ್ವ ವಹಿಸಲು ಕಾಂಗ್ರೆಸ್ ಅಧ್ಯಕ್ಷ ಜವಾಬ್ದಾರಿಯನ್ನು ಸ್ವೀಕರಿಸಿದ ಬೆಳಗಾವಿ ಅಧಿವೇಶನಕ್ಕೆ ನೂರು ವರ್ಷವಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ನಮಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದಿದೆ. ನಾವೆಲ್ಲರೂ ಇದರ ಫಲವನ್ನು ಅನುಭವಿಸ್ತಾ ಇದ್ದು ಈ ಶತಮಾನೋತ್ಸವದ ಸಂಭ್ರಮಾಚರಣೆ ಮಾಡ್ತಿದ್ದೇವೆ ಅಂತ ಹೇಳಿದರು. ನೂರು ವರ್ಷದ ಈ ಸಂಭ್ರಮವನ್ನು ಸರ್ಕಾರ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಗಾಂಧಿ ಭಾರತ್ ಎಂಬ ಕಾರ್ಯಕ್ರಮದ ಅಡಿ ವರ್ಷ ಪೂರ್ತಿ ಆಚರಣೆಗೆ ಮುಂದಾಗಿದ್ದೇವೆ. ಗಾಂಧಿ ಭಾರತ ಚಿಹ್ನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅನಾವರಣ ಮಾಡಿದ್ದಾರೆ. ನೂರು ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿ ಅವರ ಅಲಂಕರಿಸಿದ ಸ್ಥಾನದಲ್ಲಿ ಈಗ ನಮ್ಮದೇ ರಾಜ್ಯದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದಾರೆ ಅಂತ ತಿಳಿಸಿದರು.
ಸರ್ಕಾರದ ಮಂತ್ರಿಗಳಂತ ಸತೀಶ್ ಜಾರಕಿಹೊಳಿ ಅವರೇ, ನಮ್ಮ ಜೈನ್ ಸಮುದಾಯದ ನಮ್ಮ ಪ್ರತಿನಿಧಿ ಮಂತ್ರಿಗಳಂತ ಸುಧಾಕರ್ ಅವರೇ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ಶಾಸಕರಂತ ನಮ್ಮ ಸೇಠ್ರವರೇ, ನಮ್ಮ ಚೇಂದ್ರಾಜ್ ಜಟ್ಟಿಹೊಳಿ ಅವರೇ, ನಮ್ಮ ವೀರ್ ಕುಮಾರ್ ಪಾಟೀಲ್ ರವರೇ, ಇನ್ನು ವೇದಿಕೆ ಇರುವಂತ ಎಲ್ಲ ಪ್ರಮುಖ ನಾಯಕರುಗಳೇ, ಅಭಯ್ ಪಾಟೀಲ್ ರವರೇ, ಕನ್ನಡಕ ಹಾಕೊಂಡಿದ್ದಾರೆ, ಕಾಣಲಿಲ್ಲ ನಂಗೆ, ಯಾರೋ ಹೀರೋ ತರ ಕೂತ್ಬಿಟ್ಟಿದ್ದಾರೆ ಅವರು. ಮಾಂತೇಶ್ ಕೌಜಲಗಿ ಅವರೇ, ನಮ್ಮ ಇನ್ನಪ್ಪ ಪಾಟೀಲ್ ಇದಲ್ಲ, ಸಂಜಯ್ ಪಾಟೀಲ್ ಅವರು, ಇನ್ನು ಎಲ್ಲ ಬಹಳ ಮುಖಂಡಗಳಿದ್ದಾರೆ. ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ದೀರಿ. ಪುರಂದರದಾಸರು ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ ಹೇಳಿ. ಹಂಗೆ ಇಂಥ ಒಂದು ದೊಡ್ಡ ಧರ್ಮ ಸಭೆಗೆ ಬಂದು ತಮ್ಮ ಧ್ವನಿ, ತಮ್ಮ ಹೋರಾಟ, ತಮ್ಮ ವಿಚಾರಗಳನ್ನ ತಿಳ್ಕೊಂಡು ಶ್ರೀಗಳ ಆಶೀರ್ವಾದ ಪಡ್ಲಿಕ್ಕೆ ಒಂದು ಅವಕಾಶ ಸಿಕ್ತಲ್ಲ, ನಿಮ್ಮ ಆಶೀರ್ವಾದವನ್ನು ಪಡ್ಲಿಕ್ಕೆ ಒಂದು ಅವಕಾಶ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಹೇಳಿ ಭಾವಿಸ್ಕೊಂಡಿದ್ದೇನೆ.
ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನಬ್ಬ ನಾಮ ಹಲವು. ಲಕ್ಷ್ಮಿಯವರು ಹೇಳ್ತಾ ಇದ್ರು, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತೇಳಿ. ಹಂಗೆ ನಮ್ಮ ಮುಕ್ತಿ ಮಂದಿರದ ಗಂಗಾಧರಜ್ಜ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ಕೂಗಿದ್ದಾರೆ. ಹಂಗೆ ನಿಮ್ ನಿಮ್ ಧರ್ಮ ಆಚರಣೆ ಮಾಡತ್ರಲ್ಲಿ, ಮಾನವನ ಧರ್ಮ ಆಚರಣೆ ಮಾಡತ್ರಲ್ಲಿ ಯಾರು ಅಡ್ಡಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನದಲ್ಲಿ ಹೋರಾಟ, ಕೂಗು, ಭಾವನೆ, ಭಕ್ತಿ ಎಲ್ಲ ಕೂಡ ಅಡಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಶ್ರೀಗಳು ಸ್ವಾಮೀಜಿ ಮಹಾರಾಜರವರು, ಪರಮ ಪೂಜ್ಯ ಸಂತರು ಅವರು ನನಗೆ ನಿಮ್ಮೆಲ್ಲರ ಪರವಾಗಿ ಒಂದು ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ನಾನಿಲ್ಲೇ ಅನೌನ್ಸ್ ಮಾಡೋಷ್ಟು ಶಕ್ತಿ ನನಗಿರಬಹುದು, ಆದ್ರೂ ನಾನು ಸತೀಶ್ ಅವರು, ಲಕ್ಷ್ಮಿ ಅವರು, ಸುಧಾಕರ್ ಅವರು ನಿಮ್ಮೆಲ್ಲರ ಪರವಾಗಿ ಸಂಪುಟದಲ್ಲಿ ಇದನ್ನು ಇಟ್ಟು ಮುಖ್ಯಮಂತ್ರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತೆಗೆದುಕೊಂಡು ನಿಮ್ಮ ಭಾವನೆ, ನಿಮ್ಮ ಭಕ್ತಿ, ನಿಮ್ಮ ಬೇಡಿಕೆ ಏನಿದೆ ಅಂತ ಗಮನದಲ್ಲಿ ಇಟ್ಕೊಂಡು ನಿಮಗೆ ಸ್ಪಂದಿಸಲಿಕ್ಕೆ, ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ವಿಧಾನಸೌಧದಲ್ಲಿ ನಮ್ಮ ಲಕ್ಷ್ಮಣ್ ಸವದಿಯವರು ಬಂದು ನನಗೆ ಕರೆದ್ರು, ಬನ್ನಿ ಈ ಕಾರ್ಯಕ್ರಮಕ್ಕೆ ನೀವು ಬರ್ಬೇಕಾಗ್ತದೆ, ನಾನು ತಿಳಿಸ್ತೀನಿ ಒಂದ್ ಐದ್ ನಿಮಿಷ ಅಂತ ಅವರು ಕೂಡ ನನಗೆ ತಿಳಿಸಿದ್ರು. ಆದ್ರೆ ನಾನು ಸತೀಶಣ್ಣ, ಲಕ್ಷ್ಮಿ ಎಲ್ಲೋ ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದು.